ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಕೆಂಪು ದಾಸವಾಳ ಹೂವನ್ನು ಉಪಯೋಗಿಸ್ಕೊಂಡು ಮಾಡಬಹುದಾದಂತಹ, ಅನ್ನದ ಜೊತೆಗೆ ನೆಂಚ್ಕೊಂಡು ತಿನ್ನಬಹುದಾದಂತಹ ನಾಲ್ಕು ರೀತಿಯಾದಂತಹ ಡಿಶನ್ನು ಯಾವ ಥರ ಮಾಡೋದು ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಕೆಂಪು ದಾಸವಾಳ ಹೂವಂತೂ ನಮ್ಮ ಗಾರ್ಡನಲ್ಲಿ ಬೇಕಾದಷ್ಟಾಗತ್ತೆ. ಸೊ ನೀವು ಇದನ್ನು ಒಂದ್ಸಲ ಟ್ರೈ ಮಾಡಿ ನೋಡಿ ಮನೆಯಲ್ಲಿ, ಅಂತೂ ಸೂಪರ್ ಆಗಿರುತ್ತೆ. ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಮೊದಲಿಗೆ ನಾನು ಸಾರು ಯಾವ ಥರ ಮಾಡೋದು ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಇದಕ್ಕಾಗಿ ನೋಡಿ, ಕೆಂಪು ದಾಸವಾಳ ಹೂಗಳು ಯಾವ ಥರದ್ದು ಆಗುತ್ತೆ, ಮುದ್ದೆ ಆಗಿರುವಂಥದ್ದು ನಾನು ತಗೊಂಡಿದ್ದೀನಿ, ಬೇರೆ ಬೇರೆ ವೆರೈಟಿ ಆದಂಥದ್ದು ನನ್ನ ಗಾರ್ಡನಲ್ಲಿದೆ. ಅದನ್ನೀಗ ಚೆನ್ನಾಗಿ ತೊಳ್ಕೊಂಡು ಅದರ ತೊಟ್ಟು, ಆಮೇಲೆ ಕುಸುಮ ಅಂತ ಏನು ಹೇಳ್ತೀವಿ ಅದೆಲ್ಲ ಇದೆಯಲ್ಲ, ಆಮೇಲೆ ಅದರಲ್ಲಿ ಹುಳುಗಳೆಲ್ಲ ಇದ್ದರೆ ಚೆನ್ನಾಗಿ ನೋಡಿ ಸಪ್ರೇಟಾಗಿ ಮಾಡ್ತಾ ಇದ್ದೇನೆ ನೋಡಿ. ದಳಗಳನ್ನೆಲ್ಲ ನಾವು ಸಪ್ರೇಟಾಗಿ ಮಾಡಬೇಕು. ನಾವು ಸಾರು ಮಾಡಬೇಕಾದ್ರೆ ಇದು ಇದು ದಳಗಳು ಹಾಗೆ ಇದ್ದರೆ ಪರವಾಗಿಲ್ಲ, ಹೀಗೆ ಹಾಕಿ ಮಾಡಬೇಕು. ಇಲ್ಲಿ ನಾನು ಸ್ಟವ್ ಮೇಲೆ ಒಂದು ಬೌಲನ್ನು ತಗೊಂಡು ಅದಕ್ಕೆ ಒಂದು ಎರಡೂವರೆ ಕಪ್ ಆಗುವಷ್ಟು ನೀರನ್ನು ಹಾಕ್ತಾ ಇದ್ದೀನಿ. ಆ ನೀರಿಗೆ ಈ ದಳಗಳೇನಿದೆ, ದಾಸವಾಳ ದಳಗಳು, ಅದನ್ನು ನಾವೀಗ ಹಾಕಬೇಕು. ಚೆನ್ನಾಗಿ ಅದು ಕುದಿಬೇಕು ಇದರಲ್ಲಿ. ನೋಡಿ, ಕುದೀತಾ ಇದೆ ಇವಾಗ. ಈ ಹಂತದಲ್ಲಿ ನಾನು ಸ್ವಲ್ಪ ಬೆಲ್ಲನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಕುದೀತಾ ಇರಬೇಕಾದ್ರೆ ಬೆಲ್ಲ, ಆಮೇಲೆ ಉಪ್ಪು, ಸ್ವಲ್ಪ ಹುಣಸೆ ಹಣ್ಣಿನ ರಸ. ಹುಣಸೆ ಹಣ್ಣಿನ ರಸ ಅಂತೂ ಹಾಕಲೇಬೇಕು ಇದಕ್ಕೆ, ಇದಕ್ಕೆ ಮೇಯ್ನ್ ಅದು. ಹುಣಸೆ ಹಣ್ಣಿನ ರಸ ಹಾಕದೇ ಇದ್ದರೆ ನಿಮಗೆ ಕಲರ್ ಬರಲ್ಲ ಇದರಲ್ಲಿ. ಸ್ವಲ್ಪ ಸಾಕು, ಒಂದು ನಿಮಗೆ ರುಚಿಗೆ ಹೇಗೆ ಹೇಗೆ ಬೇಕೋ ಹಾಗೆ ನೀವು ಹಾಕ್ಕೋಬೋದು ಇದನ್ನೆಲ್ಲ. ಇದು ಕುದ್ರೆ ಸಾಕು ಇಷ್ಟೇ. ನಾವು ಹಸಿಮೆಣಸು ಬೇಕಿದ್ರೆ ನೀವು ಹಾಕಬಹುದು, ಹಾಕ್ ನಾನಿಲ್ಲಿ ಹಾಕಿಲ್ಲ. ಇಷ್ಟಾದ ನಂತರ ಸಾಕು. ನೋಡಿ, ಕಲರ್ ಬಂದಿದೆ, ಕುದ್ದಿದೆ ಇದು ಇವಾಗ ಚೆನ್ನಾಗಿ ಕುದ್ದಿದೆ. ಸ್ಟವನ್ನು ಆಫ್ ಮಾಡ್ಕೊಂಡಿದ್ದೀನಿ ನಾನೀಗ. ನೋಡಿ, ಕುದೀತಲ್ಲ, ಇವಾಗ ನಾನು ಆಫ್ ಮಾಡಿ ಇಲ್ಲಿ ಒಗ್ಗರಣೆಗೆ ನಾನು ಒಗ್ಗರಣೆ ಸೌಟಲ್ಲಿ ಒಂದು ಸ್ವಲ್ಪ ಎರಡು ಸ್ಪೂನ್ ಆಗೋಷ್ಟು ಎಣ್ಣೆನ ತಗೊಂಡು ಸ್ವಲ್ಪ ಸಾಸಿವೆನ ಸಿಡಿಸ್ತಾ ಇದ್ದೀನಿ ನೋಡಿ. ಅದರ ಜೊತೆಗೆ ಸ್ವಲ್ಪ ಒಣಮೆಣಸು, ಒಂದು ನಾಲ್ಕು ಕರಿಬೇವಿನ ದಳಗಳು, ಆಮೇಲೆ ಕೊನೆಯಲ್ಲಿ ಇಂಗು ಹಾಕಿ ಒಗ್ಗರಣೆ ಕೊಡಬೇಕಿದು. ಅಂತೂ ಸೂಪರಾಗಿರುತ್ತೆ ನೋಡಿ, ನೀವು ಮಾಡಿ ಒಂದ್ಸಲಿ ಮನೆಯಲ್ಲಿ. ಅನ್ನದ ಜೊತೆಗಂತೂ ಬಹಳ ಚೆನ್ನಾಗಿರುತ್ತೆ. ದಿನಾ ನೀವು ಇದನ್ನು ಮಾಡಿ ತಿನ್ನಬೇಕು ಅನಿಸುತ್ತೆ ನಿಮಗೆ. ನೆಕ್ಸ್ಟ್ ನಾನಿಲ್ಲಿ ಗೊಜ್ಜು ಯಾವ ಥರ ಮಾಡೋದು ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಇದಕ್ಕಾಗಿ ಹೂವನ್ನೇ ತಗೊಂಡು ನಾನು ಅದನ್ನು ಸಣ್ಣ ಸಣ್ಣ ಪೀಸಸ್ ಆಗಿ ಕಟ್ ಮಾಡ್ತಾ ಇದ್ದೀನಿ ನೋಡಿ. ಇಷ್ಟು ಸಣ್ಣ ಪೀಸಸ್ ಆಗಿ ಕಟ್ ಮಾಡ್ತಾ ಇದ್ದೀನಿ. ಆಮೇಲೆ ಇದಕ್ಕೆ ಒಂದು ಈರುಳ್ಳಿ ಆಗುವಷ್ಟು ನಾವು ಹೆಚ್ಚಿ ಹಾಕಬೇಕು. ಸಣ್ಣ ಸಣ್ಣ ಈರುಳ್ಳಿ ಪೀಸಸ್ ಮಾಡಿ ಹಾಕ್ಕೊಂಡಿದ್ದೀನಿ ನಾನು. ಸ್ವಲ್ಪ ನೀರು ಸಾಕು ಇದಕ್ಕೆ, ಹೆಚ್ಚು ಬೇಡ. ನಾನು ಒಂದು ಗ್ಲಾಸಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ. ಅದಕ್ಕೆ ನಾವೇನು ಈ ಹೆಚ್ಚಿಟ್ಟ ನೀರುಳ್ಳಿ, ಆಮೇಲೆ ಒಂದು ಸ್ವಲ್ಪ ಶುಂಠಿ ಹಾಕಿದ್ದೀನಿ, ಅದು ವಿಡಿಯೋದಲ್ಲಿ ಬಂದಿಲ್ಲ.
ಇಶ್ ಇವಿಷ್ಟನ್ನು ನಾವು ಹಾಕಬೇಕು. ಫಸ್ಟು ಅದು ಚೆನ್ನಾಗಿ ಬೇಯಬೇಕು. ಶುಂಠಿ ಆಮೇಲೆ ಈರುಳ್ಳಿ ಚೆನ್ನಾಗಿ ಬೇಯಬೇಕು. ಈರುಳ್ಳಿ ಎಲ್ಲ ಚೆನ್ನಾಗಿ ಬೆಂದ ನಂತರ ನಾವೇನು ದಾಸವಾಳ ದಳಗಳನ್ನೆಲ್ಲ ಹೆಚ್ಚಿಟ್ಟಿದ್ದೀವಲ್ಲ ಅದನ್ನೆಲ್ಲ ಹಾಕಿ ಮಿಕ್ಸ್ ಮಾಡಬೇಕು. ನೋಡಿ, ತುಂಬ ಕ್ವಾಂಟಿಟಿ ಕಾಣುತ್ತೆ ನಮಗೆ ಸ್ಟಾರ್ಟಿಂಗ್ ಹಾಕಬೇಕಾದ್ರೆ, ಆದರೆ ಅದು ಬೇಯ್ತಾ ಹೋದ ಹಾಗೆ ನೋಡಿ ಕ್ವಾಂಟಿಟಿ ಯಾವ ಥರ ಆಗುತ್ತೆ ಅಂತ. ಆಮೇಲೆ ಒಂದು ಸ್ವಲ್ಪ ಲೋಳೆ ಥರ ಆಗುತ್ತೆ ಇದು, ಏನೂ ಸಮಸ್ಯೆ ಇಲ್ಲ. ನಾವು ಹುಳಿ ಹಾಕಿದಾಗ ಸರಿ ಆಗುತ್ತೆ ಅದು. ಹೀಗೆ ಕೈ ಆಡಿಸ್ತಾನೇ ಇರಿ. ನೋಡಿ ಇದು ಯಾವ ಥರ ಟೆಕ್ಸ್ಚರ್ ಬಂದಿದೆ ಅಂತ. ಸ್ವಲ್ಪ ಲೋಳೆ ಆಗಿದೆ ಅಲ್ಲ, ಸ್ಟಾರ್ಟಿಂಗ್ ಹಾಗೆ ಅನಿಸುತ್ತೆ, ಆದರೆ ತುಂಬಾ ಒಳ್ಳೆಯದಿದು. ಹೀಗೆ ಇಷ್ಟು ಗಟ್ಟಿ ಬೇಕು ನಮಗೆ ಗೊಜ್ಜು. ಆಮೇಲೆ ನೋಡಿ, ನಾನು ಹುಳಿ ರಸನ ಹಾಕ್ತಾ ಇದ್ದೀನಿ, ಆ್ಯಡ್ ಮಾಡ್ತಾ ಇದ್ದೀನಿ. ಹುಳಿ ರಸ ಹಾಕಿದ ನಂತರ ಕಲರ್ ಯಾವ ಥರ ಚೇಂಜ್ ಆಗುತ್ತೆ ನೋಡ್ಬೋದು ನೀವು. ನೋಡಿ, ರೆಡ್ ಬಂತಲ್ಲ, ರೆಡ್ ಕಲರ್ ಬಂದು ಬರಬೇಕಿದು. ಈ ಹಂತದಲ್ಲಿ ನಾವು ಉಪ್ಪು ಮತ್ತು ಸ್ವಲ್ಪ ಬೆಲ್ಲನ ಆ್ಯಡ್ ಮಾಡಬೇಕಾಗುತ್ತೆ. ಸ್ವಲ್ಪ ಖಡಕ್ಕಾಗಿ ಮಾಡಿದ್ದೀನಿ ನಾನು, ಸ್ವಲ್ಪ ಚೆನ್ನಾಗಿರತ್ತೆ ಅಂತ. ಉಪ್ಪು ಮತ್ತು ಬೆಲ್ಲನ ಹಾಕ್ಕೊಂಡು ಚೆನ್ನಾಗಿ ಕೈಯಾಡಿಸ್ತಾನೆ ಇರಿ. ಇದು ಅಂತೂ ತುಂಬ ಟೇಸ್ಟಿಯಾಗಿ ಬಂದಿದೆ, ನೀವು ಒಂದ್ಸಲ ಟ್ರೈ ಮಾಡಿ ನೋಡಲೇಬೇಕು. ಇದೀಗ ಕುದ್ದ ನಂತರ ನಾನು ಸೈಡಿಗೆ ತೆಗೆದಿಡ್ತೇನೆ.
ನಂತರ ಒಗ್ಗರಣೆಗೆ ನಾನೊಂದು ಐದರಿಂದ ಆರು ದಳ ಬೆಳ್ಳುಳ್ಳಿಯನ್ನು ತಗೊಂಡು ಗೋಲ್ಡನ್ ಬ್ರೌನ್ ಆಗೋ ತನಕ ಹುರಿದಿದ್ದೇನೆ. ಒಂದು ಸ್ಪೂನ್ ಆಗುವಷ್ಟು ಪೆಪ್ಪರ್ ಪೌಡರನ್ನು ಆ್ಯಡ್ ಮಾಡಿದ್ದೀನಿ. ಆನಂತರ ಕೊನೆಯಲ್ಲಿ ಹಿಂಗೆ ಹಾಕಿ ಒಗ್ಗರಣೆ ಕೊಟ್ಟರೆ ಸರಿ. ಈ ಬೆಳ್ಳುಳ್ಳಿ ಒಗ್ಗರಣೆನ ಕೊಟ್ಟ ನಂತರ ನೆಕ್ಸ್ಟ್ ಇನ್ನೊಂದು ಒಗ್ಗರಣೆ ಮಾಡೋದಕ್ಕಿದೆ, ಮಾಮೂಲಿ ಒಗ್ಗರಣೆ.
ಎಣ್ಣೆಯ ಸೌಟಲ್ಲಿ ಇನ್ನೊಂದು ಸ್ವಲ್ಪ ಎಣ್ಣೆನ ತಗೊಂಡು ಅದಕ್ಕೆ ನಾವು ಮಾಮೂಲಿ ಒಗ್ಗರಣೆನ ಕೊಡಬೇಕಾಗುತ್ತೆ. ಅದಕ್ಕಾಗಿ ನಾನು ಒಂದು ಮೆಣಸನ್ನು ನಾನು ಹಾಕಿದ್ದೀನಿ ಇಲ್ಲಿ, ಬ್ಯಾಡಗಿ ಮೆಣಸಿನ್ಕಾಯಿ. ಆಮೇಲೆ ಸ್ವಲ್ಪ ಸಾಸಿವೆ ಹಾಕಿ ಚಟಪಟ ಸಿಡಿದ ನಂತರ ಒಂದು ನಾಲ್ಕು ದಳ ಕರಿಬೇವಿನ ದಳಗಳನ್ನು ಹಾಕ್ಕೊಂಡಿದ್ದೀನಿ. ಇದನ್ನು ವಾಪಸ್ಸು ಒಗ್ಗರಣೆ ಕೊಡಿ. ಅಂತೂ ಸೂಪರ್ ಆದಂತಹ ಗೊಜ್ಜು ರೆಡಿ ಆಯಿತು ನೋಡಿ. ತುಂಬಾ ರುಚಿಯಾಗಿರುತ್ತೆ ಮಾತ್ರ, ನೀವು ನೋಡಲೇಬೇಕು. ನೆಕ್ಸ್ಟ್ ಒಂದು ಇನ್ನೊಂದು ಸೈಡ್ ಡಿಶನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಅದಕ್ಕಾಗಿ ಬ್ಯಾಡಗಿ ಮೆಣಸಿನ್ಕಾಯಿನ ಸಣ್ಣ ಸಣ್ಣ ಪೀಸಸ್ ಆಗಿ ಕಟ್ ಮಾಡಿಕೊಂಡು
ಎರಡರಿಂದ ಮೂರು ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕ್ಕೊಂಡು ಅದರಲ್ಲಿ ಚೆನ್ನಾಗಿ ಹುರಿಬೇಕಿದನ್ನು.
ಸ್ವಲ್ಪ ಕಪ್ಪಾಗಬೇಕಿದು ಕಲರ್. ನಾವು ಕೈಯಲ್ಲಿ ಮುಟ್ಟಿ ಪುಡಿ ಪುಡಿ ಮಾಡಬೇಕಾದ್ರೆ ಅದು ಸರಿಯಾಗಿ ಪುಡಿ ಆಗಬೇಕು, ಅಷ್ಟು ನಾವು ಫ್ರೈ ಮಾಡ್ಕೋಬೇಕು. ನೋಡಿ, ನಾನು ತೆಗ್ ತೆಗೆದಿಟ್ಟಿದ್ದೀನಿ ಇವಾಗ. ನೆಕ್ಸ್ಟ್ ನಾವು ದಾಸವಾಳ ದಳಗಳನ್ನು ಸಣ್ಣ ಸಣ್ಣ ಪೀಸಸ್ ಆಗಿ ಹೆಚ್ಚಿದ ದಾಸವಾಳ ದಳಗಳನ್ನು ಹಾಕಿ ಫ್ರೈ ಮಾಡಬೇಕು. ಅದು ಒಂದು ಒಂದು ನಿಮಿಷಕ್ಕೆಲ್ಲ ಫ್ರೈ ಆಗೋಗುತ್ತೆ ನಿಮ್ಮ ದಾಸವಾಳ ದಳಗೆ. ಹೆಚ್ಚು ಹುರಿಯೋದೇನು ಬೇಡ ಇದನ್ನು. ಅದೇ ಎಣ್ಣೆಯಲ್ಲಿ ನಾನು ಹುರ್ಕೊಳ್ತಾ ಇದ್ದೀನಿ. ಸ್ವಲ್ಪ ಲೋಳೆ ಅಂಶ ಬರ್ಬೋದು, ಏನು ತೊಂದರೆ ಇಲ್ಲ. ಒಂದು ನಿಮಿಷ ನಾನು ಬಾಡಿಸಿದ ನಂತರ ನೋಡಿ ಇದು ಆಲ್ಮೋಸ್ಟ್ ಆಗಿದೆ. ಇದನ್ನು ನಾನೀಗ ನಾವೇನು ತಟ್ಟೆಯಲ್ಲಿ ಹುರಿದಿಟ್ಟಿದ್ದೀವಲ್ಲ ಮೆಣಸು, ಅದಕ್ಕೆ ನಾನು ಆ್ಯಡ್ ಮಾಡ್ತಾ ಇದ್ದೀನಿ. ಒಂದು ಸೈಡಿಂದ ತೆಗೆದು ಹಾಕಿಬಿಡಿ.
ನೆಕ್ಸ್ಟು ಇದೇ ನಾವು ಒಗ್ಗರಣೆ ಸೌಟಲ್ಲಿ ಏನಿದೆ ಸ್ವಲ್ಪ ಬೆಳ್ಳುಳ್ಳಿಯನ್ನು ಹುರ್ಕೊಳ್ಳೋದಕ್ಕಿದೆ ಎಣ್ಣೆಯಲ್ಲಿ. ಸೊ ಅದಕ್ಕಾಗಿ ನಾನು ಒಂದು ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡಿದ್ದೀನಿ. ಒಂದರಿಂದ ಎರಡು ಸ್ಪೂನ್ ಹಾಕ್ಬೋದು ನೀವು. ನಾನೊಂದು ಐದರಿಂದ ಆರು ಬೆಳ್ಳುಳ್ಳಿ ದಳಗಳನ್ನು ತಗೊಂಡು ಇದನ್ನು ಚೆನ್ನಾಗಿ ಬ್ರೌನ್ ಆಗೋ ತನಕ ಹುರಿತಾ ಇದ್ದೀನಿ. ನೋಡಿ, ಇದು ಆಗಿದೆ. ಇದನ್ನು ಇದ್ರ ಜೊತೆಗೆ ನಾವು ಆ್ಯಡ್ ಮಾಡೋಣ. ಇವೆಲ್ಲವನ್ನು ಚೆನ್ನಾಗಿ ಹುರ್ಕೊಂಡು ನಾವು ಸೈಡಲ್ಲಿ ಎತ್ತಿಟ್ಬಿಡೋಣ. ನೆಕ್ಸ್ಟ್ ಪ್ರೊಸೆಸ್ಸಿಗೆ ಹೋಗೋಣ. ಒಂದು ಈರುಳ್ಳಿನ ತಗೊಂಡು ನಾನು ಉದ್ದುದ್ದಕ್ಕೆ ಚೆನ್ನಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ನಾವೀಗ ನಾವು ಹುರಿದಿಟ್ಟಿದ್ದೀವಲ್ಲ ಆ ತಟ್ಟೆಗೆ ನಾವು ಮಿಕ್ಸ್ ಮಾಡಬೇಕು. ಇದನ್ನು ಕೈಯಲ್ಲಿ ಎರಡು ಕೈಯಲ್ಲಿ ಸಪ್ರೇಟಾಗಿ ಮಾಡಬೇಕು. ಒಂದೊಂದು ಈರುಳ್ಳಿಯನ್ನು ನಾವು ಸಪ್ರೇಟಾಗಿ ಮಾಡಬೇಕು. ನೋಡಿ, ದಳಗಳಾಗಿ ಬರಬೇಕದು. ಅದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕ್ತಾ ಇದ್ದೀನಿ. ಈಗ ಉಪ್ಪು ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮೆಣಸೆಲ್ಲ ಏನಿದೆ ಅದನ್ನು ಕೂಡ ಸ್ವಲ್ಪ ಹೂ ಕೈಯಲ್ಲಿ ಪುಡಿ ಪುಡಿ ಮಾಡಬೇಕು. ಬೆಳ್ಳುಳ್ಳಿ ಎಲ್ಲ ನಾವು ಏನು ಹಾಕಿರ್ತೀವಿ ನೋಡಿ ಹುರ್ಕೊಂಡು, ಅದನ್ನೆಲ್ಲ ಚೆನ್ನಾಗಿ ಇದರಲ್ಲಿ ಮಿಕ್ಸ್ ಮಾಡಬೇಕು. ನನಗೇನು ಇದು ನೀವು ಕೈಯಲ್ಲಿ ಹೀಗೆ ಮಿಕ್ಸ್ ಮಾಡಿನೂ ಸರ್ವ್ ಮಾಡ್ಬೋದು. ನನಗೇನು ಸ್ವಲ್ಪ ಮಿಕ್ಸಿಯಲ್ಲಿ ಒಂದು ಪಲ್ಸ್ ತಿರುಗಿಸೋಣ ಅಂತ ಅನಿಸ್ತು, ಅದಕ್ಕಾಗಿ ಮಿಕ್ಸಿಗೆ ಹಾಕಿದ್ದೀನಿ ನಾನು. ನೋಡಿ, ಒಂದು ಪಲ್ಸಷ್ಟು ನಾನು ಮಾಡಿ ಗ್ರೈಂಡ್ ಮಾಡಿ ತಂದಿದ್ದೀನಿ ನೋಡಿ. ಇದಂತೂ ನೆಕ್ಸ್ಟ್ ಲೆವೆಲ್, ನೀವು ಮಾಡಿ ತಿನ್ನಲೇಬೇಕು, ಅಷ್ಟು ಚೆನ್ನಾಗಾಗುತ್ತೆ ಅನ್ನದ ಜೊತೆಗೆ. ಸ್ವಲ್ಪ ಹಸಿ ಈರುಳ್ಳಿ ಎಲ್ಲ ಹಾಕಿರ್ತೀವಲ್ಲ, ತುಂಬಾ ಟೇಸ್ಟ್ ಆಗಿರುತ್ತೆ. ಇನ್ನೊಂದು ಸೌಟು ಅನ್ನನೂ ನೀವು ಜಾಸ್ತಿ ಸೇವನೆ ಮಾಡಬೇಕು ಅಂತ ಅನಿಸುತ್ತೆ ನಿಮಗೆ. ಅಂತೂ ಸೂಪರಾಗಿ ಬಂದಿದೆ. ಇದನ್ನೊಮ್ಮೆ ಟ್ರೈ ಮಾಡಿ ನೋಡಲೇಬೇಕು. ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಈಗ ನೆಕ್ಸ್ಟು ನಾನಿಲ್ಲಿ ಮೊಸರು ಬಜ್ಜಿನ ಯಾವ ಥರ ಮಾಡೋದು ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಅದಕ್ಕಾಗಿ ಇದಕ್ಕೆ ಕೊನೆಯಲ್ಲಿ ನಾನು ಮಾಡ್ತಾ ಇರೋದ್ರಿಂದ ಎಷ್ಟು ಮಿಕ್ಕುಳಿದ ದಾಸವಾಳಗಳೆಲ್ಲ ಏನಿದೆ ಅದಷ್ಟವನ್ನು ಹಾಕಿದ್ದೀನಿ. ಅದಷ್ಟು ದಾಸವಾಳ ಹೂಗಳನ್ನು ನಾನು ಆ್ಯಡ್ ಮಾಡ್ಕೊಂಡಿದ್ದೀನಿ. ದಾಸವಾಳ ಅಂತೂ ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಸೇವನೆ ಮಾಡೋದ್ರಿಂದ. ವಾರಕ್ಕೆ ನಾನೊಂದು ಮೂರು ನಾಲ್ಕು ಸಾರಿ ಆದರೂ ಮಾ ಮನೆಯಲ್ಲಿ ಮಾಡ್ತಾನೆ ಇರ್ತೀನಿ. ಸೈಡ್ ಡಿಶ್ ಆಗಿ ನಾನು ಬಳಕೆ ಮಾಡ್ತಾ ಇದ್ದೀನಿ ಜಾಸ್ತಿ. ಅಂತೂ ಸೂಪರಾಗಿರುತ್ತೆ, ನೀವಂತೂ ಟ್ರೈ ಮಾಡಲೇಬೇಕು. ದಾಸವಾಳ ಹೂ ಇದೆ ಅಂತ ಅಂದಾಗ ನೀವು ಅದನ್ನು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಬಹುದು. ಒಂದು ಸ್ವಲ್ಪ ನಾಲ್ಕು ದಿವಸ ಎಲ್ಲ ಹಾಗೆಯೇ ಇಟ್ಟು ನೀವು ಉಪಯೋಗ ಮಾಡಬಹುದು, ಇಲ್ಲ ಅಂತಂದ್ರೂ.
ಈಗ ಒಂದು ಬೌಲ್ ತಗೊಂಡು ನಾನು ದೊಡ್ಡ ಸ್ಪೂನ್ ಆಗುವಷ್ಟು, ಎರಡು ಸ್ಪೂನ್ ಆಗುವಷ್ಟು ಮೊಸರನ್ನು ಹಾಕ್ತಾ ಇದ್ದೀನಿ.
ಈಗ ನಾವು ಹೆಚ್ಚಿಟ್ಟಂತಹ ದಾಸವಾಳ ದಳಗಳೇನಿದೆಯಲ್ಲ ಅದನ್ನು ಹಾಗೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದು ಇಮಿಡಿಯೇಟಾಗಿ ನೀವು ಸರ್ವ್ ಮಾಡಬೇಕು ಊಟದ ಜೊತೆಗೆ, ಫ್ರೆಶ್ ಆಗಿರುತ್ತೆ. ಮಧ್ಯಾಹ್ನ ಮಾಡಿ ರಾತ್ರಿಗೆಲ್ಲ ತಿನ್ನಬಾರ್ದು ಇದು, ಯಾಕಂದರೆ ಅದರಲ್ಲಿರೋ ಲೋಳೆ ಅಂಶ ಇದೆಯಲ್ಲ ಅದೆಲ್ಲ ಹಸಿ ಹಾಕ್ತಾ ಇದ್ದೀವಲ್ಲ ಅದೆಲ್ಲ ಬಿಟ್ಕೊಳ್ಳುತ್ತೆ. ಇದಕ್ಕೆ ನನಗೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ ನೋಡಿ.
ನೋಡಿ, ಮಿಕ್ಸ್ ಆಯಿತು ಇವಾಗ. ನೆಕ್ಸ್ಟ್ ನಾವು ಇದಕ್ಕೆ ಒಗ್ಗರಣೆ ಕೊಡೋಣ. ಒಗ್ಗರಣೆಗೆ ನಾನಿಲ್ಲಿ ಒಂದೂವರೆಯಿಂದ ಎರಡು ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕ್ಕೊಂಡು ಅದಕ್ಕೆ ಸಾಸಿವೆ, ಸ್ವಲ್ಪ ಸಾಸಿವೆ, ಆಮೇಲಿಂದ ಒಣಮೆಣಸಿನ್ಕಾಯಿ. ಇದಕ್ಕೆ ನಾವು ಆಗಲೇ ಹಸಿಮೆಣಸಿನ್ಕಾಯಿ ಹಾಕಬೇಕಿತ್ತು, ನನ್ನಲ್ಲಿ ತಂದಿದ್ದಿಲ್ಲ ಆಯಿತು, ಮುಗ್ದೋಗಿತ್ತು, ಅದಕ್ಕಾಗಿ ನಾನಿಲ್ಲಿ ಹಾಕಿಲ್ಲ. ನೀವು ಹಾಕ್ಬೋದು ಬೇಕಿದ್ರೆ. ಇಷ್ಟು ಕೊನೆಯಲ್ಲಿ ಹಿಂಗೆ ಹಾಕಿ ಒಗ್ಗರಣೆ ಕೊಟ್ಟರೆ ಮುಗೀತು. ಇದಂತೂ ರೆಡಿ ಆಯಿತು ನೋಡಿ. ನಿಮಗೆ ಫ್ರೆಶ್ ಆಗಿ ಮನೆಯಲ್ಲಿ ಒಮ್ಮೆಗೆ ಊಟಕ್ಕೆ ಮಾಡಿಕೊಂಡು ತಿನ್ಬಹುದು ಇದು. ಅಂತೂ ದಾಸವಾಳದಿಂದ ಇಷ್ಟೆಲ್ಲ ಡಿಶ್ ಮಾಡ್ಬೋದು ಅಂತ ಅನ್ನೋ ಅನ್ನೋದನ್ನು ನೋಡಿದ್ವಲ್ಲ. ತುಂಬಾ ರುಚಿಯಾಗಿರುತ್ತೆ ಊಟದ ಜೊತೆಗೆ ಅಂತೂ. ಇದನ್ನು ನೀವು ಮಾಡಿ ತಿಂದರೆ ಅಂತೂ ಇನ್ನೂ ಒಂದು ಎರಡು ಸೌಟು ಅನ್ನ ಜಾಸ್ತಿನೇ ಸೇರುತ್ತೆ ಅಲ್ಲದೆ ನಿಮಗೆ. ನಮಗೆ ಬಾಯಿಗೆಲ್ಲ ರುಚಿ ಇಲ್ಲ ಅಂದಾಗೆಲ್ಲ ಈ ಥರದ್ದನ್ನು ಮಾಡಿ ತಿನ್ಬಹುದು. ಖಡಕ್ಕಾಗಿ ಒಗ್ ಇರುತ್ತೆ, ಒಗ್ಗರಣೆ ಎಲ್ಲ ನಾವು ಅಷ್ಟಾಗಿ ಹಾಕಿರ್ತೀವಿ ಇದಕ್ಕೆ. ಇದಕ್ಕೆ ಮೇಯ್ನಾಗಿ ನಮಗೆ ಒಗ್ಗರಣೆನೇ ಚೆನ್ನಾಗಿ ಬೀಳಬೇಕು. ಖಡಕ್ಕಾಗಿ ಹಾಕಿದ್ರಂತೂ ತುಂಬ ನೆಕ್ಸ್ಟ್ ಲೆವೆಲ್ ಅಂತೂ ಅಷ್ಟು ಚೆನ್ನಾಗಿರುತ್ತೆ ಮಾತ್ರ. ನಮ್ಮ ಗಾರ್ಡನಲ್ಲೆಲ್ಲ ದಾಸವಾಳ ಹೂಗಳೆಲ್ಲ ಆಗ್ತಾ ಇರ್ತೀವಲ್ಲ, ಅದನ್ನೆಲ್ಲ ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿಬಿಟ್ಟು ವಾರಕ್ಕೊಮ್ಮೆ ಎಲ್ಲ ನಾವು ಇದನ್ನು ಮಾಡಿ ತಿನ್ಬೋದು. ಅನ್ನದ ಜೊತೆಗಂತೂ ಊಟಕ್ಕೆ ತುಂಬಾ ವಾವ್ ಅನಿಸ್ತದೆ ನಿಮಗೆ. ಇನ್ನೂ ಒಂದು ಸ್ವಲ್ಪ ಊಟ ಮಾಡೋಣ ಅಂತ ಅನಿಸುತ್ತೆ ನೋಡಿ. ಸೈಡ್ ಡಿಶ್ ಆಗಿ ಬಳಕೆ ಮಾಡಿ ಇದನ್ನು ಉಪಯೋಗ ಮಾಡ್ಬೋದು. ಸೊ ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದಲ್ಲಿ ಒಂದು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಎಲ್ರಿಗೂ ವಂದನೆಗಳು.